ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಸೋಮವಾರ ಆದ್ದರಿಂದ ರುದ್ರದೇವರ ಮಹಿಮೆಯ ಒಂದು ಕಥೆನ ಹೇಳೋಣ ಅಂದ್ಕೊಳ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ, ನನಗೆ ದೂರದ ರಿಲೇಟಿವ್ ಅವರು, ಅವರಿಗೆ ಅನುಗ್ರಹ ಮಾಡಿದ ಕತೆ ಇದು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಅನುಗ್ರಹ ಮಾಡಿದರು, ಏನು ಎತ್ತ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ ನೀವೇ. ಮತ್ತು ಲಾಸ್ಟಲ್ಲಿ ಆ ಊರು ಯಾವುದು, ಎಲ್ಲಿಗೆ ಹೋಗಬೇಕು, ಏನು ಅಂತ ಅದನ್ನು ಹೇಳ್ತೀನಿ. ಈಗ ಬನ್ನಿ ಕತೆಯೊಳಗೆ ಹೋಗೋಣ. ಸಾವಿತ್ರಿ ಅಂತ ಹೆಣ್ಮಗಳ ಹೆಸರು. ಅವರು ಮುಳುಬಾಗ್ಲಲ್ಲಿದ್ದರು. ಅವ್ರ ಕುಟುಂಬ ಒಳ್ಳೆ, ತುಂಬ ಸಾತ್ವಿಕ ಕುಟುಂಬ ಅದು. ತುಂಬ ದೇವರು ದಿಂಡ್ರು ಅಂತ ಮಾಡ್ತಿದ್ದ ಒಂದು ಕುಟುಂಬನೇ. ಆ ಹೆಣ್ಮಗಳು ಬಸ್ರಿ ಆಗಿದ್ದರು. ಹಾಗಾಗಿ ಹೆರಿಗೆ ಸಮಯನೂ ಹತ್ತಿರ ಬಂತು. ಹಡಿದ್ರು. ನೋಡಿದ್ರೆ ಹಡ್ದಾಗ ಆ ಮಗುಗೆ ಕಾಲಲ್ಲಿ ಸ್ವಾಧೀನ ಇರಲಿಲ್ಲ. ತುಂಬ ಬೇಜಾರಾಗೋಯ್ತು ಮನೇಲಿ ಎಲ್ಲರಿಗೂ. ಇದೇನಿದು, ನಾವೆಷ್ಟು ದೇವರು ದಿಂಡ್ರು ಅಂತ ಮಾಡ್ತೀವಿ, ನೋಡಿದ್ರೆ ಈ ಥರ ಒಂದು ಮಗು ಹುಟ್ಟುಬಿಟ್ಟಿದೆ, ಏನು ಕರ್ಮ ಮಾಡಿದ್ವೋ ಏನೋ ಅಂಥೇಳಿ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ರು. ಅವರ ಕುಟುಂಬದಲ್ಲಿದ್ದ ಒಬ್ಬ ಒಬ್ಬಳು ಹೆಣ್ಣು ಮಗಳು, ಲಕ್ಷಣ ಅಂತ ಅವ್ರ ಹೆಸರು. ಅವರು, ನೀವೇನು ಚಿಂತೆ ಮಾಡಬೇಡಿ, ನಾ ಹೋಗಿ ಶಿವನ ಹತ್ರ ಕೇಳ್ಕೊಳ್ತೀನಿ, ಸೇವೆ ಮಾಡ್ತೀನಿ ಅಂಥೇಳಿ ಅಂದ್ಕೊಂಡ್ರಂತೆ ಆ ಲಕ್ಷಣ ಅನ್ನೋರು. ಏನು ಅಂತಂದರೆ, ಯಾಕೆ ರುದ್ರದೇವ್ರನ್ನ ಪ್ರಾರ್ಥನೆ ಮಾಡಬೇಕು ಅಂಥೇಳಿ ಅವ್ರ ಕುಟುಂಬದಲ್ಲಿ ಗೊತ್ತಿತ್ತು. ಏನು ಅಂತಂದರೆ, ಮನಸ್ಸಿಗೆ ಅಭಿಮಾನಿ ದೇವರು ಶಿವ. ಮನಸ್ಸಿಗೆ ಬೇಜಾರಾದರೂ, ನೆಮ್ಮದಿ ಶಾಂತಿ ಬೇಕು ಅಂತಂದರು, ಗಂಡ ಹೆಂಡತಿ ಸಮಸ್ಯೆ ಸರಿ ಹೋಗಬೇಕು ಅಂತಂದರು, ಆರೋಗ್ಯ ಸಮಸ್ಯೆ ಇದ್ದರು ಕೆಲವರು ಶಿವನ ಕೇಳ್ಕೊಳ್ತಾರೆ. ಅದೇ ಥರ ಈ ಲಕ್ಷಣ ಅನ್ನೋರು ಕೂಡ ಶಿವನ ಪ್ರಾರ್ಥಿಸೋಣ ಅಂಥೇಳಿ ಸೇವೆ ಮಾಡೋಕ್ಕೆ ಅಂಥೇಳಿ ಹೋಗಿದ್ದಾರೆ ಅವರು. ಅಲ್ಲಿ ಹೋಗಿ ಸೇವೆ ಮಾಡಿದ್ದಾರೆ. ಒಂದು ಎರಡು ಮೂರು ದಿನ ಸೇವೆ ಮಾಡಿದ್ದಾರೆ, ಶಿವನ ಪ್ರಾರ್ಥನೆ ಮಾಡಿ ಸೇವೆ ಮಾಡಿದ್ದಾರೆ. ಮಾಡಿದ ಮೇಲೆ ಸಾಕ್ಷಾತ್ ರುದ್ರದೇವರೇ ಬಂದು, ಆ ಸಮಯ ಏನಾಗಿತ್ತು ಅಂದರೆ ರಾತ್ರಿ ಸಮಯ ಬಂದು, ರಾತ್ರಿ ಅಲ್ಲ ಸಾರಿ ತಪ್ಪು ತಿಳ್ಕೊಬೇಡಿ, ಅಂದರೆ ರಾತ್ರಿ ಕೂಡ ಅಲ್ಲೇ ಮಲ್ಕೊಳ್ತಿದ್ರಂತೆ ಲಕ್ಷಣ ಅನ್ನೋರು ಸೇವೆ ಮಾಡಿ. ಯಾಕೆ ಅಂತಂದರೆ ಸೇವೆ ಮಾಡಿ ಮಂಚದ ಮೇಲೆ ಮಲ್ಕೊಳ್ಬಾರ್ದು. ಮನೆಗೆ ಹೋಗಿ ಕೆಲವು ತಂದೆ ತಾಯಿಯರು ಒಪ್ಕೊಳ್ಳಲ್ಲ, ನೆಲದ ಮೇಲೆ ಮಲ್ಕೊಳ್ತೀನಿ ಅಥವಾ ಬರೀ ಚಾಪೆ ಮೇಲೆ ಮಲ್ಕೊಳ್ತೀನಿ ಅಂತಂದರೆ ಕಷ್ಟ ಆಗುತ್ತೆ ತಂದೆ ತಾಯಿಗೆ ಮಕ್ಕಳನ್ನ ಕೆಳಗಡೆ ಮಲಗೋದು ನೋಡಿದ್ರೆ.
ಹಾಗಾಗಿ ಆ ಹೆಣ್ಮಗಳು ಗುಡಿನಲ್ಲೇ ಮಲ್ಕೊಳ್ತಿದ್ರಂತೆ. ಸೇವೆ ಎಲ್ಲ ಮಾಡಿ ಸುಸ್ತಾಗಿ ಅಲ್ಲೇ ರಾತ್ರಿ ಮಲಗಿದ್ದಾರೆ. ಬೆಳಗಿನ ಜಾವದ ಸಮಯದಲ್ಲಿ ಬಂದಿದ್ದಾರೆ ರುದ್ರದೇವರು. ನೋಡಿ, ದೇವತೆಗಳೆಲ್ಲ ಬೆಳಗಿನ ಜಾವದ ಸಮಯದಲ್ಲಿ ತುಂಬ ಅಂದರೆ ಆ ಸಮಯದಲ್ಲೇ ಜಾಸ್ ಸಂಚಾರ ಮಾಡೋದು, ಅನುಗ್ರಹ ಮಾಡೋದು ಆವಾಗಲೇ ಜಾಸ್ತಿ ಬೆಳಗಿನ ಜಾವದ ಸಮಯ. ಹಾಗಾಗಿ ಯಾರೇ ಆಗಲಿ, ಸನ್ಯಾಸಿಗಳಾಗಲಿ ಮತ್ತು ಬೇರೆ ಗೃಹಸ್ಥಾಶ್ರಮದಲ್ಲಿರೋರು ಎಲ್ಲರೂ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಪೂಜೆಗೆ ಕೂತ್ಕೊಳ್ಳೋದೇ ಬೆಳಗಿನ ಜಾವ ಶ್ರೇಷ್ಠ ಅಂಥೇಳಿ ಬೇಗ ಎದ್ದು ಬಿಡ್ತಾರೆ, ಪೂಜೆಗೂ ಕೂತ್ಕೊಂಡ್ಬಿಡ್ತಾರೆ. ಆ ಸಮಯದಲ್ಲೇ ರುದ್ರದೇವರು ಬಂದಿದ್ದಾರೆ, ಅಂದರೆ ಶಿವ. ಆ ಮಗುಗೆ ಗುಣ ಮಾಡೋಣ, ಸರಿ ಮಾಡೋಣ ಕಾಲು ಅಂಥೇಳಿ ರುದ್ರದೇವರು ಬಂದಿದ್ದಾರೆ. ಮನೆಗೆ ಬಂದು ಅದು ವೇಷ ಮರೆಸ್ಕೊಂಡು ಬಂದಿದ್ದಾರೆ. ಯಾವುದೇ ದೇವತೆಗಳಾಗಲಿ ಅವರು ಅಂದರೆ ಅವ್ರದ್ದೇನು ರೂಪ ಇರುತ್ತೆ ಆ ರೂಪದಲ್ಲಿ ಬರಲ್ಲ, ವೇಷ ಮರೆಸ್ಕೊಂಡೇ ಬರ್ತಾರಂತೆ. ಅದೇ ಥರನೇ ರುದ್ರದೇವರು ವೇಷ ಮರೆಸ್ಕೊಂಡು ಬಂದಿದ್ದಾರೆ. ಬಂದಾಗ ಆ ಮಗುನ ತೊಗೊಂಡಿದ್ದಾರಂತೆ ಕೈಗೆ ರುದ್ರದೇವರು. ತೊಗೊಂಡ್ರೆ ಆ ತಾಯಿ ಅನ್ನೋಳು, ನನ್ನ ಮಗು ನೀವು ಎಲ್ಲಿ ಕ ತೊಗೊಂಡು ಹೋಗ್ತಿದ್ಯಾ ಅಂಥೇಳಿ ಕಿರ್ಚಿದ್ರೆ, ನಿನ್ನ ಕುಂಟು ಮಗು ನಾನೇನು ಮಾಡ್ತೀನಿ, ಏನು ಮಾಡಲ್ಲ ಇರು ಅಂಥೇಳಿ ಬೈದು ಕಾಲನ್ನು ಸರಿ ಮಾಡಿ ಹೋದ್ರಂತೆ ರುದ್ರದೇವರು. ಹಾಗಾಗಿ ಆ ಮಗುಗೆ ಗಿರ್ಜಾ ಅಂಥೇಳಿ ಹೆಸರಿಟ್ರಂತೆ ಆಮೇಲೆ ಗೊತ್ತಾಗಿ. ಆದರೆ ನೋಡಿ, ದೇವತೆಗಳನ್ನ ನೋಡಿದವರು ಹೆಚ್ಚು ದಿವಸ ಬದುಕಕ್ಕೆ ಸಾಧ್ಯನೇ ಇಲ್ಲ, ಬದುಕೋದು ಇಲ್ಲ. ಅದಕ್ಕೆ ಆ ಮಗುವಿನ ತಾಯಿ ಎರಡೇ ದಿವಸಕ್ಕೆ ಸತ್ತು ಹೋದ್ರಂತೆ. ಆ ಮಗು ಕಾಲು ಸರಿ ಹೋಯಿತು. ಆಮೇಲೂ ಎಷ್ಟೋ ವರ್ಷ ಬದುಕಿದ್ರು ಗಿರ್ಜಾ ಅಂಥೇಳಿ. ಅವ್ರು ನಮ್ಗೆ ದೂರದ ರಿಲೇಟಿವ್ ಅಂತಂದರೆ ಹೇಗೆ ಅಂದರೆ, ನಮ್ಮ ಅಜ್ಜಿಗೆ ತಂಗಿ ಆಗಬೇಕು ಅವರು, ಅಂದರೆ ಅಕ್ಕ ತಂಗಿರ ಮಕ್ಕಳು, ಒಟ್ಟಿಗೆ ಬೆಳೆದವರು ನಮ್ಮ ಅಜ್ಜಿಯವರು ಇಬ್ಬರು. ಆಮೇಲೆ ಎಷ್ಟೋ ವರ್ಷ ಬದುಕಿ, ಅಂದರೆ ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಆಮೇಲೆ ಹೋದವ್ರವರು. ಅಂದರೆ ನೋಡಿ, ರುದ್ರದೇವರ ಅನುಗ್ರಹದಿಂದ ಇದ್ದವರವರು. ಅಜ್ಜಿ ಗಿರ್ಜಾ ಅಜ್ಜಿ ತುಂಬ ಚೆನ್ನಾಗಿದ್ರಂತೆ. ನಮ್ಮ ಅಜ್ಜಿ ಆಗಾಗ ಹೇಳ್ತಿರ್ತಾರೆ, ಬಟ್ ಅವರು ನಾನು ನೋಡಿಲ್ಲ, ಬಟ್ ಹೇಳಿದ್ದು ಕೇಳಿದ್ದೀನಿ ಅಷ್ಟೆ. ಏನೋ ಆವಾಗಿನ ಕಾಲದಲ್ಲೆಲ್ಲ ಇಂಥ ಪವಾಡಗಳು ನಡೀತಾ ಇತ್ತು, ಈಗೂ ನಡೆಯುತ್ತೆ. ಬಟ್ ಆಗ ಎಷ್ಟು ನಡೀತಿತ್ತು ಅಷ್ಟೊಂದು ಇವಾಗ ನಡೆಯಲ್ಲ, ತುಂಬ ಕಮ್ಮಿ ಇವಾಗ. ಕಲಿಗಾಲ ಈಗ ಮುಂದೆ ಮುಂದೆ ಅಷ್ಟೊಂದು ಪವಾಡಗಳು ನಡೆಯಲ್ಲ ಅಲ್ವಾ, ಪಾಪಿಗಳು ಜಾಸ್ತಿ ಆಗೋಗಿದ್ದಾರೆ ಇವಾಗ.
ಅಷ್ಟೇ, ಅದಕ್ಕೆ ಅಷ್ಟೇ. ಇನ್ನೊಂದು ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ, ಅದೇನು ಅಂತಂದರೆ ಆ ಜಾಗ ಎಲ್ಲಿದೆ ಅಂತ ಹೇಳೋದು ಹೇಳ್ತೀನಿ ಅಂದಿದ್ದೆ ಅಲ್ವಾ. ನರಸಿಂಹ ತೀರ್ಥ ಅಂತ, ಮುಳಬಾಗ್ಲಿಂದ ಮುಂದೆ ಹೋದರೆ ನರಸಿಂಹ ತೀರ್ಥ ಇದೆ. ನರಸಿಂಹ ತೀರ್ಥದಿಂದ ಸ್ವಲ್ಪ ಮುಂದೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೋದು ಅಂದ್ಕೊಂಡಿದ್ದೀನಿ. ಗೂಗಲಲ್ಲಿ ಸರ್ಚ್ ಮಾಡಬಹುದು, ಹೆಬ್ಬಣಿ ರುದ್ರದೇವರು ಅಂತ. ಹೆಬ್ಬಣಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನಿಮ್ಗೆ ಸಿಗತ್ತೆ. ಇಲ್ಲಾಂದರೆ ನರಸಿಂಹ ತೀರ್ಥದಲ್ಲಿ ಕೇಳಿದ್ರು ಅವ್ರು ಹೇಳ್ತಾರೆ ಏನು ಹೇಗೆ ಹೋಗಬೇಕು ಏನು ಎತ್ತ ಅನ್ನೋದು ಹೇಳ್ತಾರೆ ಅಲ್ಲೂ ಕೂಡ. ಯಾರು ಬೇಕಾದ್ರೂ ಹೋಗಿ ದರ್ಶನ ಮಾಡ್ಕೊಂಬನ್ನಿ, ತುಂಬ ಒಳ್ಳೆಯದು. ಮತ್ತು ಸನ್ನಿಧಾನ ತುಂಬ ಜಾಸ್ತಿ ಇದೆ ಅಲ್ಲಿ, ರುದ್ರದೇವ್ರದ್ದು ಅಷ್ಟೇ, ಅಂದರೆ ಶಿವಂದು ಅಷ್ಟೇ, ಪಾರ್ವತಿದು ಅಷ್ಟೇ, ಸನ್ನಿಧಾನ ತುಂಬ ಜಾಸ್ತಿ ಇದೆ ಅಲ್ಲಿ. ಸೀರೆ ಪಂಚೆ ಕೊಟ್ಟು ಬಂದರೆ ತುಂಬ ಒಳ್ಳೆಯದು ಕೂಡ. ಇಷ್ಟು ಹೇಳಬೇಕು ಅಂದ್ಕೊಂಡೆ, ಸೋಮವಾರ ದಿನ ಹೇಳಿದ್ದೀನಿ. ರುದ್ರದೇವ್ರ ಸ್ಮರಣೆನೂ ಮಾಡ್ದಂಗಾಯಿತು ನನಗೆ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.